Kannada Tulu. ಬರುವುದು ಬರ್ಪಿನಿ, ಹೋಗುವುದು ಪೋಪಿನಿ, ನೋಡುವುದು ತೂಪಿನಿ. ಆಗುವುದು ಆಪಿನಿ, ತಿನ್ನುವುದು ತಿನ್ಪಿನಿ, ಊಟ ಮಾಡುವುದು ಉನ್ಪಿನಿ, ಕುಡಿಯುವುದು ಪರ್ಪಿನಿ. ಹೇಳುವುದು ಪನ್ಪಿನಿ, ಸ್ನಾನ ಮಾಡುವುದು ಮೀಪಿನಿ, ಇಡುವುದು ದೀಪಿನಿ. ಹಾರಾಡುವುದು ರಾಪಿನಿ, ಬೈಯುವುದು ನೆರ್ಪಿನಿ, ಕೊಡುವುದು ಕೊರ್ಪಿನಿ. ತೆಗೆಯೋದು ದೆಪ್ಪುನು, ಕೂತುಕೊಳ್ಳುವುದು ಕುಲ್ಲುನು, ನಿಲ್ಲುವುದು ಉಂತುನು. ಕಾಣುವುದು ತೋಜುನು, ತೋರಿಸುವುದು ತೋಜಾವುನು, ಇರುವುದು ಉಪ್ಪುನು. ಹಾಕುವುದು ಪಾಡುನು, ಒದೆಯುವುದು ತೊರ್ಪುನು, ಕೇಳುವುದು ಕೇನುನು. ತೆಗೆದುಕೊಳ್ಳೋದು ದೆತೊನುನು, ಹೊಗಳುವುದು ಪುಗರುನು, ಚಾಡಿ ಹೇಳುವುದು ದೂರುನು. ಅಳುವುದು ಬುಲಿಪುನು, ನಗುವುದು ತೆಲಿಪುನು, ಕುಣಿಯುವುದು ನಲಿಪುನು. ನಡೆಯುವುದು ನಡಪುನು, ಓಡುವುದು ಬಲಿಪುನು, ಓದುವುದು ಓದುನು. ಕಲಿಯುವುದು ಕಲ್ಪುನು, ಮರೆಯುವುದು ಮರಪುನು, ಬಿಡುವುದು ಬುಡ್ಪಿನಿ. ಬರೆಯುವುದು ಬರೆಪುನು, ಕಾಯುವುದು ಕಾಪುನು, ಮಲಗುವುದು ಜೆಪ್ಪುನು. ಏಳುವುದು ಲಕ್ಕುನು, ಎಬ್ಬಿಸುವುದು ಮೆನ್ಪುನು, ಕರೆಯುವುದು ಲೆಪ್ಪುನು.
ಕಡಿಯುವುದು ಕಡ್ಪುನು, ದಾಟುವುದು ಕಡಪುನು, ಮುರಿಯುವುದು ಪೊಲಿಪುನು. ಏರುವುದು ಮಿತರುನು, ಇಳಿಯುವುದು ಜಪ್ಪುನು, ಗುಡಿಸುವುದು ಅಡಿಪುನು. ಒರೆಸುವುದು ಒಚ್ಚುನು, ತೊಳೆಯುವುದು ದೆಕ್ಕುನು, ಬಿಸಾಡುವುದು ದಕ್ಕುನು.